ఇన్స్పెక్షన్కి వస్తారు, రేపు ఇచ్చేస్తారు, మీరు ఆరాంగా ఉండండి. శ్రీధర్ అన్న, వాళ్ళకి ఏమైనా ట్రబుల్ అయితే నాకు ఇమీడియట్ చెప్పు, నేను మీ పరంగా నిలుస్తాను. ఆయన
ಕೇಬಿಯವರು.
ಬರ್ತೀನಮ್ಮ, ಒಳ್ಳೇದಾಗಲಿ. ಬನ್ನಿ, ಅಲ್ಲಿ ನಿಮ್ಮ ಸಮಸ್ಯೆ ಏನಿದೆ?
ಚರಂಡಿ
ಇದಕ್ಕೇನೋ ಒಂದು ಸೊಲ್ಯೂಷನ್ ಸಿಗ್ಬೇಕೀಗ.
ಸ್ಲೋಪ್ ಮಾಡಿ ಒಂದ್ಸಲ ಸರ್ವೆ ಮಾಡ್ಬಿಟ್ಟು ನೋಡ್ತೀವಿ, ಅವ್ರ ಜೊತೆ ಸೇರ್ಕೊಂಡು
ಯಾವಾಗ ಮಾಡ್ತೀರಾ? ಯಾವಾಗ ಸರ್ವೆ ಮಾಡ್ತೀರಿ? ಈಗ ಒಂದ್ ನಿಮಿಷ ನೋಡ್ರಪ್ಪ, PDO ಅವ್ರಿಗೆ AW ఆడెవరు ಬೇರೆ పక్కన ಯಾವ್ದು అటాచ్డ్ ఉండే ఆడ పైప్ లైన్ ఇడిస్తే ఇప్పుడు మీరు ఒప్పుకుంటే పొదిండ్లకి పొద్దు టాయిలెట్లు కడతాము, ఇంటికి ఒక్కొక్కటి ఇచ్చేస్తాను. కానీ ఇప్పుడు ఆ పిట్ చేసేకి జాగా సిక్తేనే చాలు.
ಅದೇ ಅದೇ
ఆ పొద్దు ఇంకా ఓ పొద్దు ఉన్నాము ఉండారు.
పొజిషన్లో ఉండరు.
ఎవడు కమగాన్ పిల్లలు మా ఏరియాలోకి మీరు రాకూడదు అని మాట ఎనుకొచ్చేసి అదా ఒక్కొక్కటి 4 4 ఎకరాలు పొద్దున
ఇప్పుడు ఎంత ఉంది జాగా అదే? అది మీకు శాంక్షన్. ఇప్పుడు సార్ ಒಂದು ತಗೊಂಡ್ರೆ ಸಾಕ, ಎಲ್ಲಿಗೂ ಕರೆಂಟ್ ಕೊಡ್ತೀರಾ? ಅಲ್ಲ ಸರ್. ఇప్పుడు మీరు సర్వీస్కి అప్లై చేయండి.
ఆడ ఇంకా దానికి దూరం అయిపోతుంది. ఎక్కువ సరే.
కాదనా?
ముందుకు ಯಾರ್ದೇನು ತೊಂದರೆ ಇಲ್ಲ ಸರ್.
ಸರ್, ಯಾವ್ಯಾವ ಸರ್ವೆ ನಂಬರ್ ಇನ್ವಾಲ್ವ್ ಆಗಿದೆ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಬೇಕು ಸರ್.
ಇಲ್ಲಿಂದ ಮುಂದೆ ಏನು ತೊಂದರೆ
ವಿಚಾರಣೆ ಮಾಡಿ ಎಲ್ಲರೂ ಒಂದು ಒಪ್ಪಿಗೆಗೆ ಬಂದು ಅದ್ರ ಪ್ರಕಾರ ಮಾಡಬೇಕು.
ನಕಾಶಲ್ಲಿ ಏನು ರಸ್ತೆ ಬರುತ್ತೆ?
ಇಲ್ಲಾಂದ್ರೆ ನಕಾಶೆ
ಸರ್.
ఒక నిమిషం అమ్మా.
ಸರ್, ಯಾರು ಒಪ್ಪಿಲ್ಲ.
ಒಂದ್ ಕೆಲಸ ಮಾಡಿ, ಯಾರಿಗೂ ಬೇಡ, ನಕಾಶೆ ಪ್ರಕಾರ ತೆಗೆದಾಕಿ.
ಸರ್ ಸರ್ ಸರ್, ಯಾರು ನಕಾಶೆ ಪ್ರಕಾರ ನಾವು ತೆಗೆದ್ಬಿಡ್ತೀವಿ ಸರ್.
ಏನಮ್ಮ ನೋಡು, ಸೊಲ್ಯೂಷನ್ చూడే, గవర్నమెంట్ ఏముందో నకాశ ప్రకారం మేము JCB తీసేస్తాం.
ನಕಾಶೆ ಪ್ರಕಾರ ತೆಗಿಯೋಣ. ಉಳಿದಿದ್ದು ಸರ್ ಇನ್ನು ವಾಡಿಕೆ ಅಂತ ವಾಡಿಕೆ sir ಸರ್.
ఎష్టిರುತ್ತೆ ಬಿಟ್ಟು ರೇ, ಮತ್ತೆ ಆಗಲ್ಲ ರೇ, ಆಗಲ್ಲ తమ్ముడు.
ಹಂಗಲ್ಲಪ್ಪ, ಒಬ್ಬರದ್ರಲ್ಲಿ ಹಂಗೆ ಹಿಂಗೆ ಆಗಲ್ಲ, ನಿಮ್ಗೆ ಇಷ್ಟ ಬಂದಂಗೆಲ್ಲ ಮಾಡಕ್ ಕಷ್ಟ ಆಗ್ಬಿಡುತ್ತೆ.
ఇప్పుడు ఏమైతుంది తెలుసునమ్మా, మీరు నేను నకాశ ప్రకారం తీసేస్తాను, మీరు పారాడుకోండి. తిరగా మీరు అండర్స్టాండింగ్కి వస్తే రాసి అంటే ఆవిడ చూద్దాం. ఇప్పుడు వీళ్ళు ఎవరు సార్ ಒಂದು 10 ಡೇಸಲ್ಲಿ ಸ್ಟಾರ್ಟ್ ಮಾಡಿಸ್ಬಿಡಿ.
ಆಯ್ತು ಸರಿ ಸರ್.
ಆಮೇಲೆ ಜನರು ಅಷ್ಟೇ, ಅವ್ರೇನಾದ್ರು ಸ್ವಲ್ಪ ಒಂದಡಿ ಎರಡಡಿ ಜಾಗ ಬೇಕು ಅವಾಗ ಮತ್ತೆ ಅದಕ್ಕೆ.
ಏನಣ್ಣ?
ಊರ್ನವ್ರು ಕೋಆಪ್ರೇಷನ್ ಮಾಡಿದ್ರೆ ನೀರೆಲ್ಲ ಒಂದ್ ಕಡೆ ತಗೊಂಡೋಗ್ಬೋದು.
ಅಣ್ಣ, ಈಗ ಇದು ಮಾಡ್ಸಕ್ಕೆ ನಮಗ್ ಪ್ರಾಬ್ಲಮ್ ಇಲ್ಲ, ಫಂಡ್ ಇದೆ, ನಾನು ಮಾಡಿಸ್ತೀನಿ. ನೀವ್ ಯಾರು ತೊಂದರೆ ಕೊಟ್ಟಿದ್ರೆ ಮುಗ್ದೋಗೋದ್ ಕೆಲಸ ಅಷ್ಟೇ ನಮ್ಮ ಇದು.
ಅಣ್ಣ, ತೊಂದರೆ ಏನಿಲ್ಲ, ಅದನ್ನ ಮಾಡಿದ್ರೆ ಫ್ಯೂಚರ್ ಪ್ಲಾನ್ ಮಾಡಿ ಮಾಡ್ಬೇಕು. ಸುಮ್ಮನೆ ಮಾಡಿ 6 ತಿಂಗಳಿಗೆ ಮತ್ತೆ ಬ್ಲಾಕ್ ಆಗಿ ಮತ್ತೆ ಇದಾಗ್ಬಿಟ್ರೆ ಏನ್ ಮಾಡಕ್ಕಾಗುತ್ತೆ?
ಈಗ ಒಂದ್ ಕೆಲಸ ಮಾಡೋಣ ಅಣ್ಣ, ನೀವು ಊರವ್ರ ಒಂದ್ ಕೆಲಸ ಮಾಡಿ, AW ಅವರೇ, ನೀವು PD ಅವ್ರು, ನೀವು ಒಂದ್ ಪ್ಲಾನ್ ಮಾಡ್ರಿ. ಈ ಊರವ್ರು ನೀವು ಒಂದ್ 20 ಜನ ಕೂರ್ಸ್ಕೊಂಡು ಅದೇನ್ ಮಾಡ್ತೀರಾ ಅಂತ ಹೇಳ್ರಿ, ಅವ್ರದ್ದೊಂದು ಸೈನ್ ಹಾಕ್ಸ್ಕೊಳ್ರಿ, ಎಸ್ ಈ ತರ ಮಾಡ್ಕೊಡಿ ಅಂತ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ. ఏమన్నా ఇప్పుడు వీళ్ళు ఒక వారంలో ప్లాన్ చేసి మీతో డిస్కస్ చేస్తారు.
ಆ ಥರ ಆಗ್ಬೋದು ಸರ್.
మీరు అట్లా చేసి అండప్ప అంటే నేను పని స్టార్ట్ చేస్తాను.
మీకు ఎట్లా కావాలో అట్లా క్లీన్గా చేస్తాను.
కావచ్చా సార్? KB ಅವರು ಇದೇನು ಮಾಡೋದೀಗ ಸರ್? ಈ ಮನೆ ಮೇಲೆ
ಮಲ್ಲಳ್ಳಿ ಪಂಚಾಯಿತಿ ಮೂರಳ್ಳಿ ವ್ಯಾಪ್ತಿಯ ಮೂರಳ್ಳಿ ಸುತ್ತಿದ್ವಿ.
ವ್ಯಾಪ್ತಿಯ
ಆ ಮೂರಳ್ಳಿಯಲ್ಲೂ ಅವ್ರದ್ದೇ ಆದ ಸಮಸ್ಯೆಗಳು. ಒಂದು ಬಂಡೆ ಮೇಲೆ ಇದೆ ಊರು ಇಟಪ್ನಹಳ್ಳಿಯಲ್ಲಿ, ಅಲ್ಲಿ ಟಾಯ್ಲೆಟ್ಸು ಮತ್ತು ಚರಂಡಿ ವ್ಯವಸ್ಥೆ ಪ್ರಾಬ್ಲಮ್ ಇದೆ. ಅದನ್ನು ಎಸ್ಟಿಮೇಟ್ ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಈ ಮೂರು ಊರಲ್ಲಿ ಕಂಪ್ಯಾರಿಟಿವ್ಲಿ ಅಂದರೆ ಡ್ರೈನೇಜ್ ಸಮಸ್ಯೆನೇ ಹೆಚ್ಚು ಕಂಡು ಬಂತು. ಮತ್ತು KEBದು ಮತ್ತು ಬಸ್ ಬರ್ತಿರಲಿಲ್ಲ ಇಲ್ಲಿಗೆ, ಹಂಗೆ ಹೋಗ್ತಿತ್ತು. ಅವ್ರಿಗೂ ನಿರ್ದೇಶನ ಕೊಟ್ಟಿದ್ದೀನಿ, ಬಸ್ ಬಿಡಂಗೆ ಮಾಡ್ತೀನಿ. ತುಂಬ ಸಮಸ್ಯೆಗಳು ಸಾಲ್ವ್ ಆಗ್ತಿದೆ ಸರ್.
ರಸ್ತೆ
ಈ ಊರಿಗೆ ರಸ್ತೆ ಕೇಳಿದ್ದಾರೆ, CC road, ಇದು ಹಾಕಿಸ್ತೀನಿ ನಾನು.
ಅಲ್ಲೂ ರಸ್ತೆ ಪ್ರಾಬ್ಲಮ್ ಸರ್.
ಅಲ್ಲಿ ಬಂಡೆ ಮೇಲೆ ಇರೋದ್ರಿಂದ
ಅಲ್ಲಿ ಇಟಪ್ನಹಳ್ಳಿಯಿಂದ ಜಂಗಮಾತ್ನಹಳ್ಳಿಗೆ ಅದು ರಸ್ತೆ ಓಡಾಡೋಕೆ ಆಗಲ್ಲ.
ಹಾಂ ಇಲ್ಲ, ಅದು ಆಗಿದೆ, ಅದು ಸ್ಯಾಂಕ್ಷನ್.
ಆಗಿದೆ, ಅದಾಗಿದೆ, ಆಗಿದೆ.
ಇಟಪ್ನಹಳ್ಳಿಯಿಂದ ಜಂಕುಮಾರ್ಪನಹಳ್ಳಿ 6 ರೋಡು ಮತ್ತು 7 ಕಿಲೋಮೀಟರ್ ಆವಲ್ಬೆಟ್ಟ ರೋಡ್, ಆ 3 ರೋಡ್ಗೆ 10 ಕೋಟಿ ಆಗಿದೆ.
10 ಕೋಟಿ ಆಗಿದೆ.
ಆ ರೋಡೆಲ್ಲ ಆಗಿದೆ.
ಕೊತ್ತೂರ್ದೊಂದು.
ಕೇತನಹಳ್ಳಿಯಿಂದ ಕೊತ್ತೂರಿಗೂ ಆಗಿದೆ. ಗುಣಿಗಳು ಬಿದ್ದಿದೆ, ಈಗ ಗುಣಿಗಳು ಮುಚ್ಚಕ್ಕೆ ನಾನು ಹೋಗ್ತಾ ಇದ್ದೀನಿ.
ಏನೋ ಡ್ರಾಮಾ ಮಾಡ್ತೀರಿ ಅಂತ ಹೇಳ್ತಾರೆ, ಡ್ರಾಮಾ ಮಾಡ್ತೀರಿ ಅಂತ ಹೇಳ್ತಾರೆ.
ಹಾಂ,
ಪೆದ್ದಮ್ಮ ಪೆದ್ದಯ್ಯ ಅಂತ ಡ್ರಾಮಾ ಮಾಡ್ತಾರೆ. ಆ ಡ್ರಾಮಾ ಎಲ್ಲ ಜನಗಳಿಗೂ ಗೊತ್ತಾಗೋ ಸಮಯ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಜಾಸ್ತಿ ದಿನ ನಡೆಯಲ್ಲ ಅಂತ.
ಬಟ್ ಅವರಷ್ಟು ದೊಡ್ಡ ಆ್ಯಕ್ಟ್ರ್ ಅಂತೂ ನಾನಲ್ಲ, ಸ್ವಲ್ಪ ಅವ್ರ ಹತ್ರ ಕಲಿಯೋ ಪ್ರಯತ್ನ ಪಡ್ತೀನಿ. ಅವರು ದೊಡ್ಡ ಆ್ಯಕ್ಟ್ರ್, ಅವರು ಕಣ್ಣೀರು ಹೆಂಗೆ ಸುರಿಸಿದ್ರು ಅಂತ ನೋಡಿದ್ದೀವಿ ಅಲ್ವಾ. ವಿಡಿಯೋ ಸಾಧ್ಯ ಆದರೆ ವಿಡಿಯೋ ಪಕ್ಕ ಇಡೀ ಜನ ನೋಡಲಿ. ಸಂಸದರು ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಸರ್, ನಿಮ್ಮ ಹೃದಯ ವೈಶಾಲ್ಯತೆ ಮೆರೆದು ನನ್ನನ್ನು ಅಪ್ರಿಷಿಯೇಟ್ ಮಾಡಿ ಸರ್. ನೋಡಿ, ನಾನು 6 ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ದೀನಿ ಅವ್ರ ಬಗ್ಗೆ ಮಾತಾಡೋದು. ನಾವೆಲ್ಲಾದರೂ ಬೈತಿದ್ದೀವ? ಅವ್ರು ನಾನು ಹೇಳೋದು ಸಂಸದರೆ, ನಮ್ಮೂರಿಗೆ ನಮ್ಮ ಶಾಸಕಕ್ಕೆ ಒಂದು ಸಲ ಬನ್ನಿ, ನಾನು ಸಂಸದರನ್ನ ಆಹ್ವಾನ ಮಾಡ್ತೀನಿ, ಬನ್ನಿ. ಒಂದೇ ಊರಲ್ಲಿ ಚಾಪೆ ಮೇಲೆ ಕೂತ್ಕೊಂಡು ಬನ್ನಿ, ಜೊತೆಯಲ್ಲೇ ಯಾವ್ದಾದ್ರು ಸೆಂಟ್ರಲ್ ರಿಲೇಟೆಡ್ ಇದ್ದರೆ ನೀವು ಸಾಲ್ವ್ ಮಾಡಿ, ಆಯಿತು, ಜನ ಯಾರನ್ನಾದರೂ ಇಷ್ಟಪಡಲಿ. ಸೊ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ ನಾನು ಸಂಸದರನ್ನ ಆಹ್ವಾನಿಸ್ತಿದ್ದೀನಿ. ನನ್ನ ಜೊತೆ ಬಂದು ಯಾವುದಾದ್ರೂ ಒಂದೆರಡು ಹಳ್ಳಿಗೆ ಬರಲಿ, ತಪ್ಪೇನಿದೆ? ನಾನು ಮನಸ್ಫೂರ್ತಿಯಾಗಿ ಆಹ್ವಾನ ಕೊಡ್ತಾಯಿದ್ದೀನಿ.
ಸರ್, HN valley ನೀರು ಶುದ್ಧೀಕರಣ ಮಾಡಿದ್ರೆ ಮೂರನೇ ಹಂತದಲ್ಲಿ ಪ್ರಶಂಸೆ ವ್ಯಕ್ತಪಡಿಸ್ತೀನಿ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ ಸರ್.
ಹಾಂ, ಈಗ ಅವರು ಹೇಳಿದ್ದಾರೆ, 10 ವರ್ಷ ಇದ್ದರು ಅವ್ರು ಮಾಡ್ಬೋದಾಗಿತ್ತು, ಈಗ ನಮ್ಮ ಮೇಲೆ ಹಾಕಿದ್ದಾರೆ. ನಾವು ಸರ್ಕಾರದಲ್ಲಿ ಫೈಟ್ ಮಾಡ್ತಿದ್ದೀವಿ, ನಾವೇನು ಸುಮ್ಮನೆ ಇಲ್ಲ. ಖಂಡಿತವಾಗೂ ನಾನು 3ನೇ ಹಂತದ ಶುದ್ಧೀಕರಣದ ಪರವಾಗಿ ನಾನಿದ್ದೀನಿ. ನನ್ನ